24ನೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ದತ್ತಾಂಶದ ಅಂದಾಜು ಸರಾಸರಿ 62.5 ಎಂದು ಪರಿಗಣಿಸಿ ಕೋಷ್ಟಕವನ್ನ ಪೂರ್ಣಗೊಳಿಸಿ. ಸೊ ಅಂದ್ರೆ ಇಲ್ಲಿ ಎ ಅನ್ನ ಕೊಟ್ಟಿದ್ದಾರೆ, ಅಂದಾಜು ಸರಾಸರಿ ಎ 62.5. ಸೊ ಇಲ್ಲಿ ಮಧ್ಯಬಿಂದುವನ್ನ ಕಂಡುಹಿಡಿಯೋಣ ಫಸ್ಟ್. ಸೊ ಇಲ್ಲಿ ಮಧ್ಯಬಿಂದು ಏನಾಗುತ್ತೆ? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2 ಅಲ್ವಾ? ಸೊ ಇದೆಷ್ಟು ಬರುತ್ತೆ? 10 ಪ್ಲಸ್ 25 divided by 2, 17.5, 32.5 ಬರುತ್ತೆ. 40 plus 55 divided by 2, 47.5, 55 plus 70 divided by 2, 62 divided by 62.5, 77.5, 92.5. Okay, so ಈಗ ಡಿ I ಅನ್ನ ಹೇಗೆ ಕಂಡುಹಿಡಿತೇವೆ? XI minus A ಮಾಡಿದಾಗ ನಮಗೆ ಡಿ I ಸಿಗತ್ತೆ. ಸೊ ಇಲ್ಲಿ XI minus A ಇದು ಡಿ I ಬರುತ್ತೆ. ಸೊ ಇದೇನ್ ಬರುತ್ತೆ? 17.5 minus 62.5 ಮಾಡಿದಾಗ minus 45, 32.5 minus 62.5 minus 30, 47.5 minus 62.5 minus 15, 62.5 minus 62.5 is 0, 77.5 minus 62.5 15, 92.5 minus 62.5 is 30. Okay.